karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನಾನು ಮೈಸೂರಿನ ಮಹಾರಾಜ ಕಾಲೇಜಿನ ವಿದ್ಯಾರ್ಥಿಯಾಗಿದ್ದಂಥ ಸಂದರ್ಭದಲ್ಲಿ ಆಗ ತಾನೇ ಅವರು ಮೊಗಳ್ಳಿ ಗಣೇಶ್ ಇರ್ಬೋದು, ಬಂಜಿಗೆರೆ ಜಯಪ್ರಕಾಶ್ ರವರು ಇರ್ಬೋದು, ಮಂಜುನಾಥ್ ಬೇವಿನಕಟ್ಟೆಯವರು ಇರ್ಬೋದು, ನಂಜುಂಡಯ್ಯನವರು ಇರ್ಬೋದು, ಇವರೆಲ್ಲರೂ ಕೂಡ ಒಂದು ಗೆಳೆಯರ ಬಳಗ. ಅವರು ಆಗ ತಾನೇ ತಮ್ಮ ಪದವಿಯ ವಿದ್ಯಾಭ್ಯಾಸವನ್ನು ಮುಗಿಸ್ಕೊಂಡು ಸ್ನಾತಕೋತ್ತರ ಪದವಿಗೆ ಮಾನಸ ಗಂಗೋತ್ರಿಗೆ ಹೋಗಿದ್ರು. ಆ ಸಂದರ್ಭದಲ್ಲಿ ಅವರ ಒಂದು ಚಟುವಟಿಕೆಗಳು, ಅವರ ಕಾರ್ಯಕ್ರಮಗಳು ಮತ್ತೆ ಈ ಸಮಾಜವನ್ನ ಜಾಗೃತಿಗೊಳಿಸ್ತಕ್ಕಂಥ ವಿದ್ಯಾರ್ಥಿ ದಿನಗಳಲ್ಲೇ ಈ ಸಮಾಜವನ್ನ ಜಾಗೃತಿಗೊಳಿಸ್ತಕ್ಕಂಥ ಏನು ಇವತ್ತು ನಡೀತಾ ಇರ್ತಕ್ಕಂಥ ಜಾತಿವಾದ, ಕೋಮುವಾದ ಮತ್ತೆ ಮನುವಾದವನ್ನ ಆ ದಿನಗಳಲ್ಲಿ ಧಿಕ್ಕರಿಸ್ತಕ್ಕಂಥ ಒಂದು ಕೆಲಸವನ್ನ ಆ ವಿದ್ಯಾರ್ಥಿ ಜೀವನದಲ್ಲೇ ಮಾಡ್ತಾ ಇದ್ರು. ನಾನು ಗೌತಮ ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿಯಾಗಿದ್ದಾಗ ಈ ಮಾನಸ ಗಂಗೋತ್ರಿಗೂ ನಮ್ಮ ಹಾಸ್ಟೆಲ್ಗೂ ಕೇವಲ ಮೂರ್ನಾಲ್ಕು ಪರ್ಲಂಗ್ ದೂರದ ಒಂದು ಇದು ನಡಿಗೆ. ಆ ಸಂದರ್ಭದಲ್ಲಿ ನಾನು ಏನು ಕಾಲೇಜು ಮುಗಿಸ್ಕೊಂಡು ಬಂದಂತ ಸಂದರ್ಭದಲ್ಲಿ ನಾನು ಆ ಮಾನಸ ಗಂಗೋತ್ರಿಗೆ ಹೋಗುವಂತ ಸಂದರ್ಭದಲ್ಲಿ ಇವರ ಒಂದು ಚಟುವಟಿಕೆಗಳು, ಇವರ ಕಾರ್ಯಕ್ರಮಗಳು, ಆ ವಿದ್ಯಾರ್ಥಿ ಜೀವನದಲ್ಲಿ ಮಾಡ್ತಿದ್ದಂತ ಕಾರ್ಯಕ್ರಮಗಳು ನೋಡಿ ನಮಗೆ ಒಂದು ಉತ್ಸಾಹ, ವಿದ್ಯಾರ್ಥಿ ಜೀವನದಲ್ಲಿ ಉತ್ಸಾಹ ಗೊತ್ತಾಯಿತು. ನಾವು ಕೂಡ ದಲಿತ ಚಳವಳಿಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇರ್ಬೋದು, ದಲಿತ ವಿದ್ಯಾರ್ಥಿ ಒಕ್ಕೂಟ ಇರ್ಬೋದು, ಆ ಚಳವಳಿಯನ್ನ ಕಟ್ಟೋದ್ರಲ್ಲಿ ಇವರು ಸ್ಫೂರ್ತಿದಾಯಕರಾಗಿದ್ರು. ಆ ಒಬ್ಬ ಅತ್ಯುತ್ತಮವಾದಂತ ಒಬ್ಬ ಮಹಾನ್ ಸಾಹಿತಿ, ಕವಿ, ಚಿಂತಕ, ಸೃಜನಶೀಲ ಹೋರಾಟಗಾರರಾಗಿರ್ತಕ್ಕಂಥ ಮೊಗಳ್ಳಿ ಗಣೇಶ್ ಅವರ ಒಂದು ನುಡಿನಮನ ಕಾರ್ಯಕ್ರಮದ ಒಂದು ವ್ಯವಸ್ಥೆ ನಿಜಕ್ಕೂ ಕೂಡ ಅತ್ಯಂತ ಸಾಂದರ್ಭಿಕ ಅಂತ ನಾನಾದ್ರೂ ಭಾವಿಸ್ಕೊಂಡು.